Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ತುಂಬ ಸರಳವಾಗಿರುವಂತಹ ಮತ್ತು ತುಂಬ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ನಲ್ಲಿ ನಾನು ಏನಂತ ಮೆನ್ಷನ್ ಮಾಡಿದ್ದೀನಿ ಹೇಳಿ? ತಾಮ್ರದ ಚೆಂಬು. ತಾಮ್ರದ ಚೆಂಬಿಂದ ನಾವು ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನೆಲ್ಲವನ್ನು, ಅದು ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಇಂಥ ಸಕಲ ಸಂಕಷ್ಟಗಳನ್ನ ಮೇನಾಗಿ ಮುಖ್ಯವಾಗಿ ಕಾಡುವಂಥದ್ದು ಯಾವುದೇ ಹೇಳಿ? ಹಣದ ಸಮಸ್ಯೆ. ಈ ಹಣದ ಸಮಸ್ಯೆನ ನಾವು ಈ ತಾಮ್ರದ ಚೆಂಬಿಂದ ನಾವು ತುಂಬ ತುಂಬಾ ಸುಲಭವಾಗಿ ಬಗೆಹರಿಸ್ಕೋಬೋದು. ಆದರೆ ನೋಡಿ, ಇಂಥ ಒಳ್ಳೆ ಟಾಪಿಕ್ಕು ಇದುವರೆಗೆ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಈ ಒಂದು ಟಾಪಿಕ್ಕು, ಈ ಒಂದು ಟಿಪ್ಸ್ನ ನಮ್ಮ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ದಿನನಿತ್ಯದ ಜೀವನದಲ್ಲಿ ಬರುವಂತಹ ಸಕಲ ಸಂಕಷ್ಟಗಳನ್ನ ನಾವು ಅಂದರೆ ಮೇನಾಗಿ ಯಾವುದೇ ಒಂದು ಸಮಸ್ಯೆ ಇರಲಿ, ಆ ಸಕಲ ಸಂಕಷ್ಟದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ಕೆಲವೊಂದು ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ನಮ್ಮ ಹೆಣ್ಮಕ್ಳು ಸ್ವಲ್ಪ ಅಲ್ಪ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಈ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ಮನೆಯಲ್ಲಿ ಈ ಪ್ರಯೋಗಗಳನ್ನ, ಅಂದರೆ ಸಾರಿ ಪ್ರಯೋಗ ಅಲ್ಲ, ಈ ರೀತಿ ಆದಂತಹ ಒಂದು ನೀತಿ ನಿಯಮಗಳನ್ನ ನಾವು ಹೆಣ್ಮಕ್ಳು ಮೇನಾಗಿ ನಮ್ಮ ಗೃಹಿಣಿಯರು ಈ ರೀತಿ ಕೆಲವೊಂದು ನಿಯಮಗಳನ್ನ ನಾವು ಮನೆಯಲ್ಲಿ ಪಾಲಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಈಗ ಆಲ್ರೆಡಿ ಮಾರ್ಗಶಿರ ಮಾಸದ ಮಾರ್ಗಶಿರ ಮಾಸ ನಡೀತಾ ಇದೆ. ಈ ಮಾರ್ಗಶಿರ ಮಾಸದಲ್ಲಿ ನಾವು ಯಾರನ್ನ ಪೂಜೆ ಮಾಡ್ತೀವಿ ಹೇಳಿ? ಮಾತೆ ಮಹಾಲಕ್ಷ್ಮಿನ ತಾನೇ ನಾವು ಪೂಜೆ ಮಾಡೋದು. ಹೌದು. ಹಾಗಾಗಿ ನಾವು ತಾಮ್ರದ ಚೆಂಬನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ತಾಮ್ರದ ಚೆಂಬನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತಂದಮೇಲೆ ತಾಮ್ರದ ಚೆಂಬಿಂದ ನಾವು ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಸಕ್ಸಸ್ ಆಗದೆ ಇರುತ್ತಾ? ಖಂಡಿತ ಹಾಗೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಅಂದರೆ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋನ ಎಂಡ್ ತನಕ ನೋಡಿ, ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಸಹ ಇದನ್ನ ಅಂದರೆ ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಜೀವನನ ನಾವು ರೂಪಿಸ್ಕೊಳ್ಳೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ಈ ಮಾರ್ಗಶಿರ ಮಾಸದಲ್ಲಿ ನಾವು ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ತುಂಬ ಪವರ್ಫುಲ್ ಆದದ್ದು, ತುಂಬ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ನಾವು ಹೇಳ್ಬೋದು. ಮಾರ್ಗಶಿರ ಮಾಸದಲ್ಲಿ ಅಂದರೆ ಮಾರ್ಗಶಿರ ಮಾಸ ಅಂದ್ರೇ ಸಾಕು, ನಾವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಮಾಡುವಂತಹ ಒಂದು ಮಾಸ ಅನ್ನೋದು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವರು ತಿಳ್ಕೊಳ್ಳಿ ಫ್ರೆಂಡ್ಸ್. ಮಾರ್ಗಶಿರ ಮಾಸದಲ್ಲಿ ನಾವು ಮಾತೆ ಮಹಾಲಕ್ಷ್ಮಿಗೆ ನಾವು ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ನಾವು ಕೇಳಿದಂತಹ ವರವನ್ನೇ ಪ್ರಾಪ್ತಿ ಮಾಡ್ತಾರೆ, ನಾವು ಕೇಳಿದಂತಹ ವರವನ್ನೇ ನಮಗೆ ಕೊಡ್ತಾರೆ ಅಂತ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ಪರಿಹಾರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸುವಂತಹ ಈ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಕೃಪಾ ಕಟಾಕ್ಷ ನಮ್ಮ ಮನೆಯ ಮೇಲೆ ಬಿದ್ದು ಮಾತೆ ಮಹಾಲಕ್ಷ್ಮಿ ಸಂಪೂರ್ಣವಾಗಿ ಅಷ್ಟ ಐಶ್ವರ್ಯವನ್ನೇ ಪ್ರಾಪ್ತಿಯ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ನಮಗೆ ಏಳ್ಗೆನೇ ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮತ್ತು ಮನೆಯ ಅಭಿವೃದ್ಧಿ ಆಗದೇ ಇರುವಂಥದ್ದಾಗಿರ್ಬೋದು, ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು. ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇರಲಿ ಫ್ರೆಂಡ್ಸ್, ಅದು ಗಂಡ ಹೆಂಡತಿ ನಡುವೆ ಇರುವಂತಹ ಸಮಸ್ಯೆ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವರ ಜೊತೆ ಆಗುವಂತಹ ಜಗಳ ಕಿರಿಕಿರಿಗಳಾಗಿರ್ಬೋದು, ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಅದು ಮೇನಾಗಿ ಈ ಒಂದು ಮಾರ್ಗಶಿರ ಮಾಸದ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಭಾನುವಾರ ಆಗಿರ್ಬೋದು, ಈ 3 ವಾರದಲ್ಲಿ ಅಂದರೆ ಈ 3 ದಿನ ಅಂದರೆ ವಾರದ 3 ದಿನ ನೀವು ಯಾವತ್ತಾದರೂ ಆಗಿರ್ಬೋದು ಮಾಡ್ಕೊಂಡ್ರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಒಂದು ಪೂಜೆಗೆ ಒಲಿದು ನಿಮಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯ ಮಾಡ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದು ನಾನು ಹೇಳ್ತಾ ಇರೋದಲ್ಲ, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಇದು ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ಈ ಪರಿಹಾರನ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂತಹ ಒಂದು ಹಣದ ಸಮಸ್ಯೆಯನ್ನು, ಮುಖ್ಯವಾಗಿ ಕಾಡುವಂಥದ್ದು ಯಾವ್ದು ಹೇಳಿ, ಹಣದ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಕೋಬೋದು. ಮನೆಯಲ್ಲಿ ನೆಗೆಟಿವ್ ಅನ್ನೋ ಅಂಶವನ್ನು ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಅಂಶವನ್ನು ನಾವು ತೆಗೆದುಕೊಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಒಂದು ಪೂಜೆ ಪುರಸ್ಕಾರಗಳಿಗೆ ಒಲಿದು ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಯೂರಿ ನಾವು ಕೇಳಿದಂತಹ ವರಗಳನ್ನು, ಕೇಳಿದಂಥ ಬೇಡಿದಂತಹ ವರಗಳನ್ನು ಕರುಣಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದು, ಈ ರೆಮಿಡಿನ ಮಾಡಿಕೊಂಡು ನಾವು ಯಾವೊಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೆಗೆ ಬಂದು ನೆಲೆಸಿ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳಾಗಿರ್ಬೋದು, ಹಣದ ಸಮಸ್ಯೆಗಳಾಗಿರ್ಬೋದು, ವ್ಯಾಪಾರ ಅಭಿವೃದ್ಧಿ ಆಗದೆ ಇರುವಂಥದ್ದಾಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳಿರುತ್ತಲ್ವ. ಪ್ರತಿನಿತ್ಯ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ನಾವು ಯಾವ ರೀತಿ ಹೋಗಲಾಡಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಇವತ್ತು ಒಂದು ರೆಮಿಡಿ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ಈ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತಾಮ್ರದ ಚೆಂಬು. ಏನಪ್ಪ ಇವರು ತಾಮ್ರದ ಚೆಂಬು ಅಂತ ಹೇಳಿ ಇವರು ತಾಮ್ರದ ಬಿಂದಿಗೆನೇ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ. ಯಾಕೆ ಅಂತಂದರೆ ತಾಮ್ರದ ಚೆಂಬನ್ನ ನಾನು ಆಲ್ರೆಡಿ ದೇವ್ರ ಪೂಜೆಗೆ ಅಂತ ನಾನು ಬಳಸ್ಕೊಬಿಟ್ಟಿದ್ದೀನಿ. ಹಾಗಾಗಿ ತಾಮ್ರದ ಚೆಂಬು ದೇವ್ರ ಪೂಜೆಗೆ ಅಂತ ಬಳಸ್ಕೊಂಡಿದ್ದೀನಲ್ವಾ, ಹಾಗಾಗಿ ನಾವು ಚೆಂಬಿಲ್ಲ. ಹಾಗಾಗಿ ನಾನು ನಿಮಗೆ ಬಿಂದಿಗೆನ ತೋರಿಸ್ತಾ ಇದ್ದೀನಿ. ತಾಮ್ರದ ಬಿಂದಿಗೆ ಇದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಯಾಕೆಂದರೆ ನಾವು ಯಾವುದೇ ಒಂದು ರೆಮಿಡಿನ ಮಾಡಿಕೊಂಡ್ರು ಸುಮ್ಮನೆ ಸುಮ್ಮನೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅದು ವರ್ಕ್ ಆಗುತ್ತೆ, ಅದು ಒಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅಂದರೆ ಮಾತ್ರ ನಾವು ಅದನ್ನ ಮಾಡಬೇಕಾಗುತ್ತೆ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೆ ತಾಮ್ರದ ಚೆಂಬಿನ ಬದಲಾಗಿ ನಾನು ನಿಮಗೆ ತಾಮ್ರದ ಬಿಂದಿಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ನೀವು ಈ ಥರ ಬಿಂದಿಗೆ ಇದ್ದರೆ ಅದನ್ನೇ ತಗೊಳ್ಳಿ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳೋದಾದರೆ ಒಂದು ತಾಮ್ರದ ಚೆಂಬು ಬರುತ್ತೆ ನೋಡಿ, ನೀವು ಕಳಶ ಕುಣ್ಸೋಕ್ಕೆಲ್ಲ ಯೂಸ್ ಮಾಡ್ತೀರಾ ನೋಡಿ, ಆ ಒಂದು ತಾಮ್ರದ ಚೆಂಬನ್ನ ನೀವು ತೆಗೆದುಕೊಳ್ಳಿ. ಈ ತಾಮ್ರದ ಚೆಂಬಿನ ಅಂದರೆ ಈ ತಾಮ್ರದ ಚೆಂಬು ಇಲ್ಲ ಬಿಂದಿಗೆ ತುಂಬ ನಾವು ನೀರನ್ನ ತಗೋಬೇಕಾಗುತ್ತೆ. ಅಂದರೆ ನಾವು ಕುಡಿಯುವಂತಹ ಶುದ್ಧವಾದಂತಹ ನೀರನ್ನ ನಾವು ತಗೋಬೇಕಾಗುತ್ತೆ. ತೆಗೆದುಕೊಂಡು ನಾವು ಅಂದರೆ ಫಸ್ಟು ನಾವು ಏನು ಮಾಡಬೇಕು ಅಂದರೆ, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಬೆಳಿಗ್ಗೆನೆ ನಾವು ಬೇಗನೆ ಎದ್ದು ನಾವು ಮನೆ ಕ್ಲೀನೆಲ್ಲ ಮಾಡಿಕೊಂಡು ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ತಲೆ ಸ್ನಾನ ಮಾಡ್ಕೊಂಡು ಬಂದು ನಾವು ದೇವ್ರ ಮನೆ ಎಲ್ಲವನ್ನು ಸಹ ನಾವು ಕ್ಲೀನ್ ಮಾಡಿಕೊಂಡು ನಾವು ನಂತರ ನಾವು ಅಂದರೆ ಸತ್ಯನಾರಾಯಣ ಮತ್ತು ಲಕ್ಷ್ಮೀ ಫೋಟೋಗೆ ಅರಿಶಿನ, ಕುಂಕುಮ, ಗಂಧದಿಂದ ನಾವು ಬೊಟ್ಟನ್ನು ಇಟ್ಟು ಆ ತಾಯಿಗೆ ಕೆಂಪು ಬಣ್ಣದ ಹೂನೇ ಇಡಬೇಕಾಗುತ್ತೆ. ಕೆಂಪು ಬಣ್ಣದ ಹೂನೇ ಸಹ ನೀವು ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಮೊದಲು ಪೂಜೆ ಪುರಸ್ಕಾರಗಳನ್ನೆಲ್ಲ ನೈವೇದ್ಯವನ್ನು ಮಾಡಿಟ್ಟು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿಟ್ಕೊಂಡು ನಂತರ ನೀವು ಈ ರೀತಿ ಇರುವಂತಹ ಒಂದು ತಾಮ್ರದ ಚೆಂಬಾಗಿರ್ಬೋದು, ಇಲ್ಲ ತಾಮ್ರದ ಬಿಂದಿಗೆಯನ್ನಾದರೂ ನೀವು ತೆಗೆದುಕೊಳ್ಬೋದು. ಅಂದರೆ ತಾಮ್ರದ ಚೆಂಬು ತಗೊಂಡ್ರು ಅದು ಅಂದರೆ ಒಳ್ಳೆಯದೇ, ಈ ಥರ ಬಿಂದಿಗೆ ಇದು ತೊಗೊಂಡ್ರು ಅದು ಒಳ್ಳೆಯದೇ. ಅಂದರೆ ನಮ್ಮ ಮನೇಲಿ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ನಲ್ಲ, ಪೂಜೆಗೆ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾನು ತಾಮ್ರದ ಚೆಂಬನ್ನ ನಾನು ತಗೋತಾ ಇಲ್ಲ, ತಾಮ್ರದ ಬಿಂದಿಗೆನೇ ತಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಒಂದು ತಾಮ್ರದ ಚೆಂಬನ್ನ ತಗೊಂಡು ನಾವು ಇದ್ರ ತುಂಬ ನಾವು ನೀರು ತಗೋಬೇಕಾಗುತ್ತೆ, ನೀರನ್ನ ತೆಗೆದುಕೊಳ್ಬೇಕಾಗುತ್ತೆ. ಇದ್ರ ತುಂಬ ನಾವು ನೀರನ್ನ ತೆಗೆದುಕೊಂಡು ಇದಕ್ಕೆ ನಾವು ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲವನ್ನು ಹಾಕಿ ನಾವು ಅದ್ರ ಜೊತೆಗೆ ನಾವು ಸ್ವಲ್ಪ ಗಂಧ ಇದ್ದರೆ ಗಂಧವನ್ನು ಹಾಕಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ 1 ರೂಪಾಯಿ ಕಾಯಿನ್ ಬರುತ್ತೆ ನೋಡಿ, 1 ರೂಪಾಯಿ ಕಾಯಿನೂ ಸಹ ಅದಕ್ಕೆ ಹಾಕಿ ನಾವು ಇದಕ್ಕೆ ರೋಸ್ ವಾಟರ್ ಆಗಿರ್ಬೋದು, ಇಲ್ಲ ಗೋಮಾತೆಯ ಒಂದು ಇದು ಬರುತ್ತೆ ನೋಡಿ, ಅಂದರೆ ಗೋಮಾತೆಯ ಒಂದು ಗಂಜುಳ ಬರುತ್ತೆ ನೋಡಿ, ಆ ಗಂಜುಳನ್ನು ಸ್ವಲ್ಪ ನೀವು ಹಾಕಬೇಕಾಗುತ್ತೆ. ಅಂದರೆ ಈಗಿನ ಜನ್ರೇಷನಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿದೆ, ಸಿಗಲ್ಲ ಅಂತ ಅನ್ನೋದಾದರೆ ನೀವು ರೋಸ್ ವಾಟರ್ನೇ ಸ್ವಲ್ಪ ನೀವು ಹಾಕೋಬೋದು. ಅಂದರೆ ಸುಗಂಧ ಭರಿತವಾದಂತಹ ಒಂದು ರೋಸ್ ವಾಟರ್ನ ನೀವು ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ನೆಕ್ಸ್ಟು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಬಿಂದಿಗೆ ಒಳಗೆ ಅರಿಶಿನ, ಕುಂಕುಮ, ಗಂಧ ಮತ್ತು ಈಗ ಆಲ್ರೆಡಿ ನಾನು ಹೇಳಿದ್ನಲ್ವ, ಇದೆಲ್ಲವನ್ನು ಸಹ ನೀವು ಹಾಕಿ ನಂತರ ನೀವು ನೋಡಿ ತುಳಸಿ ದಳವನ್ನು ಸಹ ನೀವು ಹಾಕ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ನಿಮಗೆ ತುಳಸಿ ದಳನ ತೋರಿಸ್ತಾ ಇದ್ದೀನಿ. 5 ತುಳಸಿ ದಳನ ನೀವು ಹಾಕ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ 5 ತುಳಸಿ ದಳನ ನಾನು ನಿಮಗೆ ತಂದು ತೋರಿಸ್ತಾ ಇದ್ದೀನಿ. ನೋಡಿ, 1, 2, 3, 4, 5, 5, 5 ತುಳಸಿ ದಳನೂ ಸಹ ನಾವು ಆ ಒಂದು ಬಿಂದಿಗೆ ಒಳಗಡೆಗೆ ಹಾಕಬೇಕಾಗುತ್ತೆ. ಹಾಕಿ ನಂತರ ನಾವು ಏನು ಮಾಡಬೇಕು ಅಂತಂದರೆ, ದೇವ್ರ ಮನೆ ಕೂತ್ಕೊಂಡು ಪೂಜೆ ಪುರಸ್ಕಾರ ಎಲ್ಲ ಮಾಡಿರ್ತೀರಲ್ವ, ಆ ಒಂದು ಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನಾವು ಆ ಬಿಂದಿಗೆನ, ಅಂದರೆ ಈಗ ನಾವು ಮಾಡ್ಕೊಂಡಂಥ ಈ ಬಿಂದಿಗೆನ ಇಟ್ಟಿರ್ತೀವಲ್ವ, ಇಟ್ಟು ಈ ತುಳಸಿ ದಳವನ್ನು ಹಾಕಿ ನಂತರ ಅದ್ರ ಮೇಲೆ ನಾವು ಕೈನ ಇಟ್ಟು ಈ ರೀತಿಯಲ್ಲಿ ನಾವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡ್ಕೋಬೇಕಾಗುತ್ತೆ ಅಂತಂದರೆ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಅದು ಸಂಪೂರ್ಣವಾಗಿ ಬಗೆಹರಿಲಿ ಅಂತ ಹೇಳಿ ನೀವು ಅದ್ರ ಆ ಬಿಂದಿಗೆ ಒಂದು ಮೇಲೆ, ಅಂದರೆ ಆ ಒಂದು ಚೆಂಬಿನ ಮೇಲೆ ನೀವು ಈ ರೀತಿ ಕೈ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ, ಆವತ್ತಿನ ನೈಟು, ಅಂದರೆ ನೀವು ಮಂಗಳವಾರ ಮಾಡಿದರೆ ಮಂಗಳವಾರ ನೈಟ್ ಅಲ್ಲೇ ಇರಬೇಕಾಗುತ್ತೆ. ನೆಕ್ಸ್ಟ್ ನೀವು ಶುಕ್ರವಾರ ಮಾಡಿದರೆ ಇಲ್ಲ ಭಾನುವಾರ ಮಾಡಿದರೆ ನೀವು ಆವತ್ತಿನ ನೈಟ್ ಫುಲ್ಲು ಅಲ್ಲೇ ಇರಬೇಕಾಗುತ್ತೆ ಅದು. ನೆಕ್ಸ್ಟು ಅದರ ಮಾರನೆಯ ದಿನ, ಅಂದರೆ ಈಗ ಮಂಗಳವಾರ ಮಾಡಿದರೆ ಬುಧವಾರ ದಿನ ಆಗಿರ್ಬೋದು, ಬುಧವಾರ ಬೆಳಿಗ್ಗೆ, ಇಲ್ಲ ಶುಕ್ರವಾರ ಮಾಡಿದರೆ ಗುರುವಾರ ಬೆಳಿಗ್ಗೆ, ಇಲ್ಲ ಭಾನುವಾರ ಮಾಡಿದರೆ ಸೋಮವಾರ ಬೆಳಿಗ್ಗೆ. ಅದು ನೆಕ್ಸ್ಟ್ ನೀವು ಅದೇ ರೀತಿಯಲ್ಲೇ ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಆ ಬಿಂದಿಗೆಯಲ್ಲಿರುವಂಥ ನೀರನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರ್ ಹತ್ರ ನೀವು ಒಂದು ಪುಷ್ಪದ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಒಂದು ಯಾವುದಾದರೂ ಒಂದು ಕೆಂಪು ಬಣ್ಣದ ಒಂದು ದಾಸವಾಳ ಹೂವನ್ನೇ ತಗೊಳ್ಳಿ, ಇಲ್ಲ ಅಂತಾರೆ ಯಾವುದೇ ಹೂವು ಆದರೂ ಪರವಾಗಿಲ್ಲ, ಒಂದು ಕೆಂಪು ಬಣ್ಣದ ಹೂವನ್ನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನೇ ತೆಗೆದುಕೊಂಡು ನೀವು ಆ ಒಂದು ಬಿಂದಿಗೆ ನೀರು ಇಟ್ಟಿರ್ತೀವಲ್ವ ನಾವು, ಆ ಬಿಂದಿಗೆ ನೀರಿನೊಳಗೆ, ಇಲ್ಲ ಅಂತಾರೆ ಹೂವು ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಈ ರೀತಿ ಇರುವಂತಹ ಒಂದು ತುಳಸಿಯ ಒಂದು ಇದು ಬರುತ್ತಲ್ವ, ತುಳಸಿ ದಳನೇ ತೆಗೆದುಕೊಳ್ಳಿ. ತುಳಸಿ ದಳನ ತೆಗೆದುಕೊಂಡು ನೀವು ಆ ಚೆಂಬಲ್ಲಿ ನೀರಿರುತ್ತಲ್ವ, ಅಂದರೆ ಬಿಂದಿಗೆಯಲ್ಲಿ ನೀರಿರುತ್ತಲ್ವ, ಆ ಬಿಂದಿಗೆ ಒಳಗಡೆಗೆ ಈ ರೀತಿ ನೀವು ಅಜ್ಜಿ ನೀವು ಆ ನೀರನ್ನ ನೀವು ನಿಮ್ಮ ಮನೆಯಲ್ಲಿ ಮನೆ ಮುಂದೆ ಇರುವಂತಹ ನಿಮ್ಮ ಮನೆ ಮೇನ್ ಡೋರಲ್ಲಿ ನೀವು ರಂಗೋಲಿ ಹಾಕಿರ್ತೀರಲ್ವ, ಅಲ್ಲೆಲ್ಲ ನೀವು ಈ ರೀತಿಯಲ್ಲಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ನೀರಿಗೆ ಅಜ್ಜಿ ನೀವು ಈ ರೀತಿಯಲ್ಲಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿ ನೀವು ಅಂದರೆ ಮನೆ ಮೇನ್ ಡೋರ್ಗೆ ಪ್ರೋಕ್ಷಣೆ ಮಾಡಿ ನಂತರ ನೀವು ಒಳಗಡೆ ಬಂದು ನೀವು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಮೂಲೆಗಳಿಗೂ ಸಹ ನೀವು ಈ ರೀತಿ ನೀವು ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಿಕೊಂಡು ನೆಕ್ಸ್ಟು ನೀವು ಇನ್ನು ಉಳಿದಂತಹ ನೀರನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಗಿಡಗಳನ್ನ ನೀವು ನೆಟ್ಟಿದ್ರೆ, ಇಲ್ಲ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಮರಗಳಿದ್ದರೆ ಅಲ್ಲಿ ತಗೊಂಡೋಗಿ ನೀವು ಆ ನೀರನ್ನು ಚೆಲ್ಲಬೇಕಾಗುತ್ತೆ. ಚೆಲ್ಲಿಬಿಟ್ಟು ಅದ್ರ ಒಳಗಡೆ ಇರುವಂತಹ ಒಂದು ಕಾಯಿನ್ ಇರುತ್ತಲ್ವ, ಆ ಕಾಯಿನ ತಗೊಬಂದು ನೀವು ನಿಮ್ಮ ಹಣ ಇರುವಂತಹ ಬೀರುನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಧನ ಆಕರ್ಷಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಇನ್ನು ತಾಮ್ರದ ಚೆಂಬನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ನಾವು ಹೋಲಿಸ್ತೀವಿ ಅಲ್ವಾ. ತಾಮ್ರದ ಚೆಂಬಿಂದ ನೀರನ್ನು ತುಂಬಿಟ್ಟು ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಆ ತಾಮ್ರದ ಚೆಂಬು ಮಾತೆ ಮಹಾಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೂ ನಾವು ಹೇಳ್ಬೋದು. ಅಂದರೆ ನೀರು ಮತ್ತು ತಾಮ್ರದ ಚೆಂಬು ಮಾತೆ ಮಹಾಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅರಿಶಿಣ ಮತ್ತು ಕುಂಕುಮ, ಅರಿಶಿಣ ಕುಂಕುಮ ಎರಡು ಮಂಗಳಕರವಾದಂತಹ ಒಂದು ವಸ್ತು. ಅರಿಶಿಣದಿಂದ ನಮ್ಮ ಗುರುಬಲ ಹೆಚ್ಚಾಗುತ್ತೆ ಅಂತ ನಾವು ಹೇಳ್ಬೋದು. ಇನ್ನು 1 ರೂಪಾಯಿ ಕಾಯಿನು ಧನ ಆಕರ್ಷಣೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇನ್ನು ಇದಕ್ಕೆ ನಾವು ಇನ್ನು ತುಳಸಿ ದಳನ ನಾವು ಹಾಕಿರ್ತೀವಲ್ಲ, 5 ತುಳಸಿ ದಳನ ಅದರೊಳಗಡೆ ಹಾಕಿರ್ತೀವಲ್ವ, ಆ 5 ತುಳಸಿ ದಳನ ನೀವು ತೆಗೆದುಕೊಂಡು ನೀವು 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 ಮುಡ್ಕೋಬೇಕಾಗುತ್ತೆ. ಅದನ್ನ ನೀವು ಮುಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ನಿಮಗೆ ದೊರೆಯುತ್ತೆ. ಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ದೊರಕಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಯೂರಿ ನೀವು ಕೇಳಿದಂತಹ ವರವನ್ನು ಸಹ ಅವರು ತಥಾಸ್ತು ಅಂತ ಹೇಳಿ ನಿಮಗೆ ಆ ವರವನ್ನು ನೀಡ್ತಾರೆ. ನೀವು ಯಾವುದೇ ಒಂದು ವರ ಕೇಳಿದ್ರೂ ಖಂಡಿತವಾಗಿಯೂ ನಿಮಗೆ ಅದು ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ವಾರದಲ್ಲಿ ಒಂದು ದಿನ, ತಿಂಗಳಲ್ಲಿ 3 ಸಲ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಒಂದು ರೀತಿಯಾಗಿರುವಂಥದ್ದು ಸಮಸ್ಯೆ ಆಗಿರಲಿ, ಆ ಸಮಸ್ಯೆ ಖಂಡಿತವಾಗಿಯೂ ಹೇಳ್ತೀನಿ ತುಂಬ ತುಂಬ ಈಸಿಯಾಗಿಯೇ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಲವಾರು ಹಲವಾರು ಮೂಲಗಳಿಂದ ಹಣ ಬರುತ್ತೆ. ನಿಮ್ಗೆ ಯಾವುದಾದ್ರೂ ಒಂದು ಸ್ಟ್ರಕ್ಕಾಗಿ ನಿಂತಿದ್ರೆ ಅಮೌಂಟು, ಅಂದರೆ ನಿಮ್ಮ ಇವಾಗ ಯಾವುದಕ್ಕೋ ಒಂದು ಈಗ ಯಾರಿಗೋ ಕೊಟ್ಟು ದುಡ್ಡನ್ನ ಕಳ್ಕೊಂಡಿರ್ತೀರ, ಅವರು ಕೊಡ್ತಾನೆ ಇರಲ್ಲ, ಆಟಾಡಿಸ್ತಾ ಇರ್ತಾರೆ. ಇಲ್ಲ ಯಾವುದಕ್ಕೆ ಒಂದು ಇನ್ವೆಸ್ಟ್ ಮಾಡಿರ್ತೀರ, ಆ ದುಡ್ಡು ಬರ್ತಾ ಇರಲ್ಲ. ಇಂಥ ಸ್ಟ್ರಕ್ಕಾಗಿ ನಿಂತಿರುವಂತಹ ಅಮೌಂಟ್ಗಳೆಲ್ಲವೂ ಸಹ ನಿಮಗೆ ಬಂದು ಸೇರುತ್ತೆ. ಮತ್ತು ಹಲವಾರು ಮೂಲಗಳಿಂದ ನಿಮಗೆ ಹಣ ಬಂದು ಸೇರುತ್ತೆ. ನೀವು ಅಂದ್ಕೊಂಡೇ ಇರಲ್ಲ, ಅಯ್ಯೋ ಅದು ಹಾಕಿದ, ಅದಕ್ಕೆ ದುಡ್ಡು ಹಾಕಿದ್ವಿ, ಅದು ಕಳ್ಕೊಂಡು ಬಿಟ್ವಿ, ಬಿಡು ಹೋಯ್ತು ಅಂತ ಅನ್ಕೋತೀರ. ಆದರೆ ಅದು ಹೋಗಲ್ಲ. ಖಂಡಿತ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಆ ರೀತಿ ಇರುವಂತಹ ಅಮೌಂಟ್ಗಳು ನಿಮಗೆ ಬರುತ್ತೆ. ಧನ ಆಕರ್ಷಣೆ ಆಗುತ್ತೆ, ಧನ ಆಗಮನ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರಿ ನೀವು ಕೇಳಿದಂಥ ವರವನ್ನು ಸಹ ಅವರು ಕರುಣಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆ ಯಾವುದೇ ಒಂದು ರೀತಿಯಾದಂಥ ಇದ್ರೂ ಖಂಡಿತ ಬಗೆಹರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ದಾರಿದ್ರ್ಯತನ ಅನ್ನೋದಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ನಿಮ್ಮ ಪಾಸಿಟಿವ್ ಅಂಶ ನಿಮಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇನ್ನೂ ಒಂದು ಹೇಳ್ಕೊಡ್ತೀನಿ. ಇದೇ ರೀತಿ ಇರುವಂತಹ ಒಂದು ತಾಮ್ರದ ಒಂದು ಚೆಂಬನ್ನ ತಗೊಳ್ಳಿ. ಒಂದು ತಾಮ್ರದ ಚೆಂಬನ್ನ ತಗೊಂಡು ನೀವು ಅದಕ್ಕೆ ಸ್ವಸ್ತಿಕ್ ಚಿಹ್ನೆಯನ್ನು ಅರಿಶಿನ ಕುಂಕುಮದಿಂದ ಮತ್ತು ಗಂಧದಿಂದ ಬರಿಬೇಕಾಗುತ್ತೆ. ಅದೇ ತಾಮ್ರದ ಚೆಂಬಿನ ಮೇಲೆ ಅರಿಶಿನ ಕುಂಕುಮ ಮತ್ತು ಗಂಧದಿಂದ, ಶ್ರೀಗಂಧದಿಂದ ನೀವು ಬರೆದು ನಂತರ ಆ ತಾಮ್ರದ ಚೆಂಬಿಗೆ ಅದು ತುಂಬ ನೀರನ್ನ ಹಾಕಿ ಅದರೊಳಗಡೆ ನೀವು ಅರಿಶಿನ ಕುಂಕುಮ ಗಂಧವನ್ನು ಹಾಕಿ ನೀವು ಅದಕ್ಕೆ 1 ರೂಪಾಯಿ ಕಾಯಿನೂ ಸಹ ಹಾಕಿ ನೀವು ಅದಕ್ಕೆ ಗೋಮುದ್ರೆ ಅಂತ ಬರುತ್ತೆ ನೋಡಿ, ಅದನ್ನು ಸಹ ಹಾಕಿ ನೀವು ನಿಮ್ಮ ಮನೆಯಲ್ಲಿರುವಂತಹ ಈಶಾನ್ಯ ಭಾಗದಲ್ಲಿ ಅದನ್ನ ಇಡಬೇಕಾಗುತ್ತೆ. ಆ ಒಂದು ಚೆಂಬನ್ನ ನೀವು ಈಶಾನ್ಯ ಭಾಗದಲ್ಲಿ ಇಡ್ತೀರಲ್ವ, ಅದ್ರ ಮೊದಲು ನೀವು ಈಶಾನ್ಯ ಭಾಗದ ಮೂಲೆಯನ್ನು ಫಸ್ಟು ನೀವು ಸ್ವಚ್ಛಗೊಳಿಸ್ಕೊಂಡು ನಂತರ ಅದಕ್ಕೆ ಪದ್ಮದಳ ಅಷ್ಟು ರಂಗೋಲಿನೇ ನೀವು ಬಿಡಬೇಕಾಗುತ್ತೆ. ಬಿಟ್ಟು ನೀವು ಅದ್ರ ಮೇಲೆ ಒಂದು ಮಣೆ ಇದ್ದರೆ ಮಣೆನೂ ಇಡ್ಬೋದು, ಇಲ್ಲ ನಾವು ಹಾಗೆ ಮೂಲೆಯಲ್ಲಿ ನೆಲದ ಮೇಲೆ ಇಡ್ತೀವಿ ಅಂತಂದರೆ ನೀವು ನೆಲದ ಮೇಲೇನೂ ಸಹ ಇಡ್ಬೋದು. ಇಲ್ಲ ನಾವು ಒಂದು ಸ್ಟೂಲ್ ಇಟ್ಟು ಅದ್ರ ಮೇಲೆ ಇಡ್ತೀವಿ ಅಂತ ಅಂದರೆ ಸ್ಟೂಲ್ ಇಟ್ಟು ನಂತರ ಅದ್ರ ಮೇಲೆ ನೀವು ಒಂದು ಪದ್ಮ ಅಷ್ಟು ರಂಗೋಲಿನ ಬಿಟ್ಟು ನೀವು ನಂತರ ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವನ್ನ ಹಾಕಿ ನಂತರ ಆ ಚೆಂಬನ್ನ ನೀವು ಇಡಬೇಕಾಗುತ್ತೆ. ಆ ರೀತಿಯೂ ಸಹ ನೀವು ಮಾಡ್ಕೋಬೋದು. ಆ ರೀತಿ ಈಶಾನ್ಯ ಮೂಲೆಯಲ್ಲಿ ಸಹ ನೀವು ಇದನ್ನು ಇಟ್ಟು ನೆಕ್ಸ್ಟ್ ಅಂದರೆ ವಾರದಲ್ಲಿ ಒಂದು ದಿನ ಆ ರೀತಿ ಮಾಡ್ಕೊಳ್ಳಿ ನೀವು. ಅಂದರೆ ಆ ಮೆಥಡಾದ್ರು ಮಾಡ್ಬೋದು, ಇಲ್ಲ ಈ ಮೆಥಡಾದರೂ ನೀವು ಮಾಡ್ಕೋಬೋದು. ಎರಡು ಮೆಥಡ್ಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾವುದೇ ಒಂದು ದಟ್ಟ ದರಿದ್ರ ಸಕಲ ಸಂಕಷ್ಟಗಳಿರಲಿ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ನಮ್ಮ ಹಿರೀಕರು ಇದನ್ನೆಲ್ಲವನ್ನು ಅವರು ಮಾಡ್ಕೊಂಡಿದ್ದಕ್ಕೇ ಅವರು ಯಾವುದೇ ಒಂದು ರೀತಿಯಾದಂಥ ಒಂದು ಸಮಸ್ಯೆಗಳು ಸಹ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಒಂದು ಜೀವನನೇ ಮಾಡ್ತಾಯಿದ್ರು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಅನುಗ್ರಹ ನಮ್ಮ ಮೇಲೆ ಬಿದ್ದು ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯತನ ಸಕಲ ಸಂಕಷ್ಟಗಳು ಸಹ ದೂರ ಆಗಿ ಅವರ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಯೂರಿ ನಮಗೆ ಕೇಳಿದ ವರಗಳನ್ನು ಸಹ ಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪರಿಹಾರನ ನಮ್ಮ ಗೃಹಿಣಿಯರಾಗಿರ್ಬೋದು, ಇಲ್ಲ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಅಲ್ಪ ಸ್ವಲ್ಪ ತಿಳ್ಕೊಂಡು ನಾವು ನಮ್ಮ ಮನೆಯಲ್ಲಿ ಇಂಥದ್ದನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾರೆ. ಸ್ಥಿರವಾಗಿ ನೆಲೆಸುವುದರ ಜೊತೆಗೆ ನಮಗೆ ಕೇಳಿದ ವರವನ್ನು ಸಹ ನಮಗೆ ದಯಪಾಲಿಸ್ತಾರೆ. ಮಾತೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷನೇ ನಮಗೆ ದೊರಕಿದ ಮೇಲೆ ಇನ್ಯಾರ ಒಂದು ಇದು ಬೇಕು ಹೇಳಿ ನಮಗೆ, ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಶಾಂತಿ, ಸುಖ, ನೆಮ್ಮದಿ, ಮಕ್ಕಳಲ್ಲಿ ಲವಲವಿಕೆ, ಸಂತೋಷ, ಹಣ ಎಲ್ಲವೂ ಸಹ ನಮಗೆ ಮಾತೆ ಮಹಾಲಕ್ಷ್ಮಿ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಹಣದ ಸಂಕಷ್ಟಗಳಾಗಿರಲಿ, ಹಣದ ಸಮಸ್ಯೆ ಆಗಿರಲಿ ಖಂಡಿತ ಬರಲ್ಲ ಅಂತಲೇ ಹೇಳ್ಬೋದು. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡೇ ಬಿಡಿ, ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ ಫ್ರೆಂಡ್ಸ್. ಏಕೆ ಅಂತಂದರೆ ನಮ್ಮ ಸಿದ್ಧಿ ಶಾಸ್ತ್ರದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಗಮನ ಕೊಟ್ಟು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡು ನಾವು ಈ ರೀತಿ ಎಲ್ಲ ನಾವು ಮನೇಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮಗೆ ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಜೀವನನೇ ನಮ್ಮದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಒಂದು ಇದಕ್ಕೆ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಫ್ರೆಂಡ್ಸ್. ನಾನು ಹೇಳ್ಕೊಡುವಂತಹ ರೆಮಿಡಿಗಳಲ್ಲಿ ನೀವು 1 ರೂಪಾಯಿನೂ ಖರ್ಚು ಮಾಡೋದು ಅವಶ್ಯಕತೆಯೇ ಇರಲ್ಲ. ಮನೆಯಲ್ಲೇ ತಾಮ್ರ ಚೆಂಬು ಇದ್ದೇ ಇರುತ್ತೆ. ಇನ್ನು ಮನೆಯಲ್ಲಿ ಅರಿಶಿನ ಕುಂಕುಮ ಇರಲ್ವಾ? ಇನ್ನು ಮನೆಯಲ್ಲಿ ಗಂಧ ಇರಲ್ವಾ? ಇನ್ನು 1 ರೂಪಾಯಿ ಕಾಯಿನ್ ಇರಲ್ವಾ? ಯಾವ ವಸ್ತು ಇಲ್ಲ ಹೇಳಿ? ಪ್ರತಿಯೊಂದನ್ನು ಸಹ ನಾವು ಬಳಸ್ಕೊಂಡು ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು, ಅಂದರೆ ಸರಿಯಾಗಿ ಮಾಹಿತಿಗಳನ್ನ ತಿಳ್ಕೊಂಡು ನಾವು ಒಂದು ಸರಿಬದ್ಧವಾದಂತಹ ಒಂದು ನೀತಿ ನಿಯಮವಾಗಿ ಕರೆಕ್ಟಾಗಿ ನಾವು ಈ ಒಂದು ಕೆಲಸಗಳನ್ನ ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಒಂದು ಪೂಜೆಗೆ ಮೆಚ್ಚಿ ಅವರು ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ದೂರ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನನಗಂತೂ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ. ಯಾಕೆ ಅಂತಂದರೆ ಸಿದ್ಧಿಶಾಸ್ತ್ರದಿಂದ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಇದು ಅಂತಲೇ ನಾವು ಹೇಳ್ಬೋದು. ಇದು ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಇದನ್ನ ನೀವು ಮಾಡಿ ನೋಡಿ, ನಿಮಗೆ ಯಾವ ರೀತಿ ಹಣ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಇದನ್ನ ನಾನು ಒಂದು ಸಲ ಆಲ್ರೆಡಿ ಹಿಂದೆ ಮಾಡಿದ್ದೆ. ನಾನು ಮಾಡಿದ್ದಕ್ಕೆ ಒಂದು ಒಳ್ಳೆ ರಿಸಲ್ಟನ್ನ ನಾನು ತಿಳ್ಕೊಂಡಿದ್ದೆ. ಆದರೆ ಅದು ನಾನು ಮಾಡಿ ಸುಮಾರು ದಿನ ಆಯಿತು, ಅಂದರೆ ಮರ್ತು ಬಿಟ್ಟಿದ್ದೆ. ಈಗ ಮತ್ತೆ ನಾನು ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ನನಗೆ ಗ್ಯಾಪ್ನ ಬಂದು ನಾನು ನೆನೆಸ್ಕೊಂಡಾಗ ನನಗೆ ಬಂದಂಥ ಅಮೌಂಟು ನನಗೆ ನೆನೆಸ್ಕೊಂಡೆ. ಆದರೆ ಆ ರೆಮಿಡಿನ ಮರ್ತುಬಿಟ್ಟಿದ್ದೆ. ಈಗ ನನಗೆ ಅದು ಗ್ಯಾಪ್ನ ಬಂದು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತ ನೀವೇ ನಿಮ್ಮ ಕಣ್ಣಾರ ನೋಡಿ. ಬದಲಾವಣೆ ಆಗಲಿಲ್ಲ ಅಂತಾರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಲ್ವಾ? ಓಕೆ ಫ್ರೆಂಡ್ಸ್, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸು, ನನ್ನ ಎಲ್ಲ ಕುಟುಂಬದವರಿಗೂ ನಾನು ನಿಮಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ಸಹ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಮತ್ತೊಂದು ನಿಮಗೆ ಯೂಸ್ಫುಲ್ ಆಗುವಂತಹ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗುವಂತಹ ಒಂದು ಜೀವನಕ್ಕೆ ಮುಖ್ಯವಾಗಿ ಇರುವಂಥದ್ದು, ಮೇನಾಗಿ ಇರುವಂಥದ್ದು, ಅಂದರೆ ಮೇನಾಗಿ ಕಾಡುವಂತಹ ಸಮಸ್ಯೆ ಯಾವ್ದು ಹೇಳಿ? ಹಣದ ಸಮಸ್ಯೆನೇ ಅಲ್ವಾ? ಹಣದ ಸಮಸ್ಯೆ ಒಂದು ಬಗೆಹರಿತು ಅಂತಂದರೆ ಯಾವ ಸಮಸ್ಯೆನೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಗಂಡ ಹೆಂಡತಿ ನಡುವೆ ನಡೆಯುವಂತಹ ಒಂದು ಜಗಳ ಕದನಗಳಿಗೂ ಸಹ ಹಣನೇ ಕಾರಣ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಫ್ರೆಂಡ್ಸ್ಗಳ ಮಧ್ಯೆ ನಡೆಯುವಂಥದ್ದು ಅದಕ್ಕೂ ಸಹ ಹಣನೇ ಕಾರಣ ಅಂತ. ಇನ್ನು ನಾವು ಪ್ರತಿನಿತ್ಯದ ಜೀವನ ನಡೆಸೋಕ್ಕೆ ನಮಗೆ ಬೇಕಾಗಿರುವುದು ಹಣದ ಸಮಸ್ಯೆ ಅಂತಲೇ ಹೇಳ್ಬೋದು. ಏಕೆಂದರೆ ಹಣ ಇದ್ರೇ ತಾನೇ ನಾವು ಜೀವನ ಮಾಡೋಕ್ಕಾಗೋದು. ಹೌದು ಫ್ರೆಂಡ್, ಆದರೆ ಹಣನೇ ನಮಗೆ ಲೈಫಲ್ಲ ಅಲ್ವಾ? ನಮ್ಮ ಜೀವನ ಮಾಡೋಕ್ಕೆ ನಮಗೆ ಹಣ ಬೇಕು ಅಷ್ಟೇ, ಆದರೆ ನಮಗೆ ಪ್ರತಿಯೊಂದಕ್ಕೂ ಒಂದು ಮನುಷ್ಯತ್ವ, ಮಾನವೀಯತೆ ಅನ್ನೋದು ಮುಖ್ಯ ಅಲ್ವಾ ಫ್ರೆಂಡ್ಸ್? ಹಾಗಾದರೆ ನಾವು ಜೀವನ ಮಾಡೋಕ್ಕೆ ನಮ್ಗೆ ಹಣ ಬೇಕು ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಇದನ್ನೆಲ್ಲ ತಿಳ್ಕೊಂಡು, ಅಲ್ಪ ಸ್ವಲ್ಪ ತಿಳ್ಕೊಂಡು ಇಂಥ ಒಂದು ಕೆಲಸ ಕಾರ್ಯಗಳನ್ನು, ಪೂಜೆ ಪುರಸ್ಕಾರಗಳನ್ನ ನಮ್ಮ ಮನೇಲಿ ಮಾಡ್ಕೊಂಡು ಬರೋದ್ರಿಂದ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಓಕೆ, ಇದೆಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ. ಈ ಪೂಜೆ ಅಂತೂ ನೀವು ಮಾಡೇ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಮಾಡೇ ಮಾಡ್ತೀನಿ, ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆದಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.